Hi friends, welcome to my channel. ಇವತ್ತಿನ ದಿನ ನಾವು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸೋ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರ್ತವೆ. ನೋಡಿ ಫ್ರೆಂಡ್ಸ್, ನಾವಿವತ್ತು ಪಾಟಲ್ಲಿ ಹಚ್ಚಿರುವಂತಹ ಕರಿಬೇವಿನ ಗಿಡನ ವಿಡಿಯೋ ಮಾಡ್ತಾಯಿದ್ದೀವಿ. ಇದನ್ನು ಹಚ್ಚಿ 1 ಇಯರ್ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಈ ಥರ ಪಾಟ್ನಲ್ಲಿ ಹಚ್ಚಿ ಸ್ವಲ್ಪ ದೊಡ್ಡದಾಗೋತ್ರಿಗೆ ನೆಲದಲ್ಲಿ ಹಚ್ಚುತ್ತೇವೆ ನಮ್ಮ ಹಿತ್ತಲಲ್ಲಿ. ದಿನ ಮನೆ ಯೂಸಿಗೆ ತುಂಬಾ ಯೂಸ್ ಆಗುತ್ತೆ. ಹಣ ಕೊಟ್ಟು ತರೋ ಬದಲು ಮನೆಯಲ್ಲೇ ಬೆಳೆಸ್ಕೊಂಡ್ರೆ ಎಷ್ಟೋ ಆರೋಗ್ಯಕರ. ನಾವೆಷ್ಟು ಬೇಕಾದರೂ ಅಷ್ಟು ಹಾರ್ವೆಸ್ಟ್ ಮಾಡಿಕೊಂಡು ಅಡುಗೆಗೆ ಎಲ್ಲ ಬಳಸ್ಬೋದು. ಕರಿಬೇವು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದಿದು. ಒಂದು ಶೇಂಗಾ ಚಟ್ನಿಗಾಗಲಿ, ಪುದೀನ ಅನ್ನು ಬೆಳ್ಕೊಂಡಿದ್ದೀವಿ ನಾವು. ನೋಡಿ ಫ್ರೆಂಡ್ಸ್, ಜಾಕೆಟಿಗೆ ಡಿಸೈನ್ ಹಾಕ್ತಾಯಿದ್ದೀವಿ. ಗೋಪುರದ ಟೈಪ್ ಇದು ಡಿಸೈನ್. ನೋಡಿ ನೋಡಿ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ. ಮೇಲ್ಗಡೆ ರೌಂಡಾಗಿ ಲೇಸನ್ನು ಹಚ್ಚಿದೆ, ಅದರಲ್ಲಿ ಗೋಪುರದ ಟೈಪ್ ದಾರವನ್ನು ಇದು ಮಾಡಿ ನೋಡಿ ಇವುಗಳನ್ನು ಹಚ್ಚಿದೆ.
ನೋಡಿ ಫ್ರೆಂಡ್ಸ್, ಇವುಗಳನ್ನು ನಾವು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ವಿ. ಒಂದು ಬಾಕ್ಸ್ ಫುಲ್ ಬಂದಿದೆ ನೋಡಿ, ಒಂದು ಬಾಕ್ಸ್ ಫುಲ್ ಬಂದಿತ್ತು. ನೋಡಿ ಫ್ರೆಂಡ್ಸ್, ಕರಿಬೇವಿಂದ ಏನು ಉಪಯೋಗ ಅಂದರೆ, ಕರಿಬೇವು ಎಲೆಗಳನ್ನು ಒಣಗಿಸಿ, ಬಿಸಿಲಿಗೆ ಒಣಗಿಸಿ ಪುಡಿ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಶುಗರ್ ಪೇಷಂಟಿಗೆ ಒಂದು ಲೋಟ ನೀರಲ್ಲಿ ಆ ಪುಡಿನ ಮಿಕ್ಸ್ ಮಾಡಿ ಕೊಟ್ಟರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬರೀ ಅಡುಗೆಗೂ ಅಲ್ಲ, ಹಪ್ಪಳಕ್ಕೂ ಕರಿಬೇವು ಉಪಯೋಗ ಆಗುತ್ತೆ. ಹೇಳೋದೇನೆಂದರೆ, ಮನೇಲಿ ಬೆಳ್ಕೊಂಡ್ರೆ ತುಂಬಾ ಒಳ್ಳೆಯದು. ನಮಗೆ ಯಾವಾಗ ಬೇಕೋ ಆವಾಗ ಹಾರ್ವೆಸ್ಟ್ ಮಾಡಿಕೊಂಡು ಅಡುಗೆ ಮಾಡ್ಕೋಬೋದು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕರಿಬೇವನ್ನ ತಿನ್ನೋದ್ರಿಂದ ಶುಗರ್ ಕಂಟ್ರೋಲ್ ಆಗುತ್ತೆ ಅಂತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.